ನ್ಯೂಟನ್ ಇದ್ದ ನ್ಯೂಟನ್ ಎಷ್ಟು ದೊಡ್ಡ ಜ್ಞಾನಿ ಚಲನೆಯ ನಿಯಮಗಳನ್ನು ಕೊಟ್ಟ ಜಗತ್ತಿಗೆ ಅವನಿಗೆ ಯಾರೋ ಬಹಳ ಹೊಗಳಿದ್ರಂತ ನ್ಯೂಟನ್ನನಿಗೆ ನ್ಯೂಟನ್ನನಿಗೆ ಬಹಳ ಹೊಗಳಿದ್ರು ಹೊಗಳದ ಮೇಲೆ ಸನ್ಮಾನ ಸಮಾರಂಭ ಮುಗಿತು ನ್ಯೂಟನ್ನನಿಗೆ ಹೊಗಳಿದ್ರು ಬಹಳ ದೊಡ್ಡ ಜ್ಞಾನಿಗಳಿವರು ಇವರು ಬಹಳ ದೊಡ್ಡ ವಿಜ್ಞಾನಿಗಳಿವರು ನ್ಯೂಟನ್ನನ ಭಾಷಣ ಬಂತು ನ್ಯೂಟನ್ ಹೇಳಿದ್ನಂತ ಇವರೇನಿಷ್ಟು ನನಗೆ ಇಷ್ಟೊತ್ತಿನ ಹೊಗಳ್ಯಾರಲ್ಲ ಬಹಳ ದೊಡ್ಡ ವಿಜ್ಞಾನಿ ಬಹಳ ದೊಡ್ಡ ಜ್ಞಾನಿ ಅಂತ ನನಗೇನು ಹೊಗಳಾರಲ್ಲ ನಾ ಅಷ್ಟೇನಲ್ಲ ಐ ಆಮ್ ಜಸ್ಟ್ ಎ ಚೈಲ್ಡ್ ಪಿಕ್ಕಿಂಗ್ ಪೆಬಲ್ಸ್ ಆನ್ ದಿ ಸಿ ಶೋರ್ ಆಫ್ ದಿ ನಾಲೇಜ್ ನಾನೇನಷ್ಟು ಅಲ್ಲ ಸುಮ್ಮನೆ ಜ್ಞಾನ ಸಮುದ್ರದ ದಂಡೆಯಲ್ಲಿ ಸುಮ್ಮನೆ ಬೆಣಚು ಕಲ್ಲುಗಳನ್ನಾಯುವ ಜ್ಞಾನವನ್ನು ಹಂಬಲಿಸಿದ ಶಿಶು ನಾನಷ್ಟೆ ಜ್ಞಾನ ಅಂತಷ್ಟು ತಿಳ್ಕೊಂಡವರು ಸಹಿತ ನಾನು ತಿಳ್ಕೊಂಡಿಲ್ಲ ಅನ್ನುವಂಥ ಜ್ಞಾನಕ್ಕಷ್ಟು ಬೆಲೆ ಜಗತ್ತಿನಲ್ಲಿ ಮನೆಯಾಗೆಲ್ಲ ನಾವೇನಾದರೂ ಪುಸ್ತಕಗಳನ್ನು ಪುಸ್ತಕಗಳನ್ನಿಡಬೇಕು ಅಂಬೇಡ್ಕರ್ ಅವರು ಒಂದು ಚಲೋ ಮಾತು ಬರೀತಾರೆ ನನ್ನ ಹತ್ರ ಎರಡು ರೂಪಾಯಿ ಇತ್ರ ನಾ ಒಂದು ರೂಪಾಯಿದು ಆಹಾರ ಖರೀದಿ ಮಾಡ್ತೀನಿ ಒಂದು ರೂಪಾಯಿದು ಪುಸ್ತಕ ಖರೀದಿ ಮಾಡ್ತೀನಿ ಎಷ್ಟು ದೊಡ್ಡ ಮಾತು ನನ್ನ ಹತ್ರ ಎರಡು ರೂಪಾಯಿ ಇದ್ರೆ ಒಂದು ರೂಪಾಯಿದ ಪುಸ್ತಕ ಖರೀದಿ ಮಾಡ್ತೀನಿ ಒಂದು ರೂಪಾಯಿದ ಆಹಾರದ ಖರೀದಿ ಮಾಡ್ತೀನಿ ಇನ್ನೊಂದು ರೂಪಾಯಿ ಕೊಟ್ಟು ಪುಸ್ತಕ ತಗೊಂತೀನಿ ಯಾಕಂದ್ರ ಒಂದು ರೂಪಾಯಿ ಕೊಟ್ಟ ಖರೀದಿ ಮಾಡಿದ ಆಹಾರ ನನ್ನನ್ನು ಜೀವಂತವಾಗಿ ಇಟ್ಟರೆ ಒಂದು ರೂಪಾಯಿ ಕೊಟ್ಟ ತಗೊಂಡ ಪುಸ್ತಕ ನನಗೆ ಹೇಗೆ ಜೀವಿಸಬೇಕು ಅಂತ ಕಲಿಸ್ತದೆ ಇದು ಜ್ಞಾನ ಕೊಟ್ಟು ಕಲಿಸುವ ಅದಕ್ಕೆ ಮನ್ಯಾಗ ಏನಾದ್ರೂ ಇಡಬೇಕಾಗಿದ್ರೆ ಪುಸ್ತಕಗಳಿರ್ಬೇಕು ಮನ್ಯಾಗ ನಮ್ಮ ಮನೆಯಾಗ ಹೋದ್ರೆ ಏನು ಸಿಗುದಿಲ್ಲ ನಮಗ್ ಅದೇ ಒಂದು ಥರ್ಟಿ ಫಾರ್ಟಿ ಸೈಟ ಆ ಡೈನಿಂಗ್ ಹಾಲ್ನಾಗ ಒಂದು ಟಿವಿ ಆ ಟಿ ವಿ ಮ್ಯಾಲ ಒಂದು ಫೋಟೋ ಅದು ಏನು ಫೋಟೋ ಅವ್ರ ಅವ್ರ ಹೆಗಲ ಮೇಲೆ ಕೈ ಒಂದು ಫೋಟೋ ಇರ್ತೈತೆ ಅಷ್ಟು ಅದ ಫೋಟೋನ ಎಲ್ಲರೂ ವ್ಯಾಟ್ಸಪಿಗೆ ಬಿಡ್ತಿರ್ತ ನಾವು ಹೆಂಗ್ ಹುಲಿ ಹೆಗಲ ಮ್ಯಾಲ ಕೈ ಹಾಕಿ ನಿಂತಿ ನೋಡಣ ಇಷ್ಟು ಬಿಟ್ರೆ ಏನು ಇರೋದಿಲ್ಲ ನಮ್ಮ ಮನ್ಯಾಗ ಒಂದು ಪುಸ್ತಕ ಇಂದ ನಿಮ್ಮ ಗದಿಗಿನ ಪೂಜರಿದ್ರಲ್ಲಿ ತೋಂಟದಾರಪ್ಪುಗಳು ಅವ್ರೆಷ್ಟು ಪುಸ್ತಕಗಳ ಬಗ್ಗೆ ಪ್ರೇಮ ಅವರಿಗೆ ಅವ್ರು ಹೇಳ್ತಿದ್ರು ಪುಸ್ತಕಗಳ ಇಡುವುದು ಎಷ್ಟು ಈಗ ನಿಮಗ ಅವರ ಮಠದಲ್ಲಿ ಎಷ್ಟು ಪುಸ್ತಕಗಳನ್ನು ಪ್ರಕಟಣೆ ಅವರು ಸಂಸಾರಿಗಳಿಗೆ ನಿಮಗೊಂದು ಅಪೇಕ್ಷೆ ಇರ್ತೈತಿ ಏನು ಅಂದ್ರೆ ಮಗ ಆತು ಮಗ ಆದ್ರೆ ನಿಮಗೆಷ್ಟು ಸಂತೋಷ ಆಗ್ತೈತಿ ಸಂಸಾರಿಗಳಿಗೆ ಪುತ್ರೋತ್ಸವ ಎಷ್ಟು ಸಂತೋಷ ಕೊಡ್ತೈತೋ ಸನ್ಯಾಸಿಗಳಿಗೆ ಪುಸ್ತಕೋತ್ಸವ ಅಷ್ಟು ಸಂತೋಷ ಕೊಡ್ತೈ ಸಂಸಾರಿಗೆ ಪುತ್ರೋತ್ಸವ ಸನ್ಯಾಸಿಗೆ ಪುಸ್ತಕೋತ್ಸವ ಅಂತ ಅದಕ್ಕೆ ಪುಸ್ತಕಗಳಿಂದ ಜ್ಞಾನ ಬರ್ತದೆ ಮನೆಯಾಗ ಏನಾದರೂ ಇದ್ರೂ ಒಂದು ಚಲೋ ಪುಸ್ತಕ ಇಡುವುದನ್ನು ಕಲಿಬೇಕು ಜ್ಞಾನ ಯಾವ ಮೂಲೆಗಳಿಂದ ಬರ್ತದೆ ಅದನ್ನು ಸ್ವೀಕಾರ ಮಾಡುವುದನ್ನು ಕಲಿಬೇಕು ಲೆಟ್ ದ ನೋಬೆಲ್ ಥಾಟ್ಸ್ ಕಮ್ ಫ್ರಮ್ ಆಲ್ ದ ವೇ ದಶದಿಕ್ಕುಗಳಿಂದ ಒಳ್ಳೆಯ ವಿಚಾರಗಳು ಎನ್ನ ಹೃದಯದ ಆಳಕ್ಕೆ ಹರಿದು ಬರಲಿ ಭಗವಂತನೇ ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಿಂ ಕೇಳುತ್ತಂ ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದೆಂ ನೋಡುತಂ ಕೆಲವಂ ಸಜ್ಜನ ಸಂಘದೆಂದರಿಯಲ್ ಸರ್ವಜ್ಞನಪ್ಪಂನರಂ ಫಲವಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ ಏನ ಕಲಿಬೇಕಲ್ಲ ಮನುಷ್ಯ ಜೀವನದಲ್ಲಿ ಒಳ್ಳೆಯದು ಎಲ್ಲಿ ಸಿಗುತ್ತದೆ ಅಲ್ಲಿ ಕಲಿಯುವ ಮನಸ್ಸು ಬೇಕು ನಮಗಷ್ಟೇ ಏನು ಕೋಗಿಲೆಗೆ ಹಾಡೋದು ಯಾರಾದರೂ ಇಂಡಿಯನ್ ಐಡಲ್ ಹೋಗಿ ಬಂದಿತ್ತನು ಲಿಟ್ಲ್ ಚಾಂಪ್ಸಿಗೆ ಹೋಗಿತ್ತೇನು ಏನು ಮ್ಯೂಸಿಕ್ ಸ್ಕೂಲ್ ಕಲ್ತೈತೇನು ಕೋಗಿಲೆ ಹಾಡೋದು ಮೀನಿ ಮೀನು ಯೂಸುವುದನ್ನು ಎಲ್ಲಿ ಸ್ವಿಮ್ಮಿಂಗ್ ಫೂಲ್ನಾಗ ಕಲ್ತೈತೇನು ನವಿಲಿಗೆ ನರ್ತನೆ ಮಾಡುವುದು ಯಾವುದು ಡಾನ್ಸ್ ಕಾಲಿಗೆ ಹೋಗಿ ಕ್ಲಾಸಿಗೆ ಹೋಗಿ ಕಲ್ತೈತೇನು ನಿಸರ್ಗ ಕಲಿಸ್ತೈತಿ ನಿಸರ್ಗ ಕಲಿತೈತಿ ನಿಸರ್ಗ ಕಲಿಸ್ತೈತಿ ಮನುಷ್ಯನಿಗೆ ಕಲಿಯುವ ಮನಸ್ಸಿದ್ರೆ ಈ ವಿಶ್ವವೇ ಗುರು ಆಗ್ತೈತಿ ನಾನೇ ಶಿಷ್ಯನಾಗ್ತೇನೆ ಕಲಿಯುವ ಮನಸ್ಸು ಬೇಕಷ್ಟ ಕಲಿಯುವ ಮನಸ್ಸಿದ್ರೆ ವಿಶ್ವವೇ ಗುರು ಆ ಗುರುಗಳು ಈ ಗುರುಗಳಂತ ಅಂತ ಇಲ್ವೇ ಇಲ್ಲ ಪ್ರಶ್ನೆ ಏನು ನೋಡ್ತಾನೆ ಅದರಿಂದ ಕಲಿಯಾಕ್ ಶುರು ಮಾಡ್ತಾನ ಮನುಷ್ಯ ಏನು ಕೇಳ್ತಾನೆ ಅದರಿಂದ ತಿಳ್ಕೊಳ್ಲಿಕ್ಕೆ ಶುರು ಮಾಡ್ತಾನೆ ಕಲಿಯುವ ಮನಸ್ಸು ಬೇಕಾಗ್ತದ ಮನುಷ್ಯನಿಗಷ್ಟ ಈಗ ನೀವು ಮನ್ಯಾಗ ತಾಯಂದಿರದಿರಿ ನೀವು ಕುಕ್ಕರ್ ನೋಡಿರಿಲ್ ಎಲ್ಲರೂ ಮನ್ಯಾಗ ಕುಕ್ಕರ್ ನೋಡಿದ್ರ ಒಂದು ಕಲಿಬಹುದು ಮನುಷ್ಯ ಏನ್ ಕಲಿತಾನ ಅಂದ್ರ ಯಾರ್ ನಮ್ಮ ತೆಳಗ ಬೆಂಕಿ ಹಚ್ಚಿದ್ರು ಸುಮ್ ಸಿಟಿ ಹೊಡ್ಕೊಂತಿರ್ಬೇಕಪ್ಪ ಅಂತ ಕುಕ್ಕರ್ ನೋಡಿ ಕಲಿ ಮನುಷ್ಯ ಈಗ ನೀವು ತಾಯಿಂದಿರದಿರಿ ಈಗ ಮಿಕ್ಸರ್ ಇಲ್ಲಿ ಮನ್ಯಾಗ ನೀವು ಮನ್ಯಾಗ ಆ ಕಡೆ ಪಡಿಸಲಾಗಿಂದ ನಿಮ್ಮ ಮತ್ತಿಗೆ ನೋಡಿ ತಲಿ ಬಿಸಿಯಾಗಿ ಅಕ್ಕಿ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಹಾಕದಂಗ ಆಗತ್ ನೋಡ ಅಂತಿರಿಲ್ ನೀವು ನಮ್ಮ ಅತ್ತಿಗೆ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಕಲಸ್ದಂಗ ಆಗ್ತೈತಿ ಅನ್ಕೋ ಅಂತ ಬರ್ತಿರ್ತಿರಿ ಮುಂದೆ ಮಿಕ್ಸರ್ ಇರ್ತೈತಿ ನೋಡ್ರಿ ಇಲ್ಲಿ ಆ ಮಿಕ್ಸರ್ ಅಂತಿರ್ತೀವಿ ಅಲ್ಲ ನಮ್ಮ ಒಳಗ ನಮ್ಮ ಹೊಟ್ಟೆಯಾಗ ಹಸಿ ಹಾಕಿರಿ ಸುಮ್ ಬಾಯಿ ಮುಚ್ಕೊಂಡು ಕೆಲಸ ಮಾಡಕತ್ತಿಲ್ಲ ನಾವು ಅದಕ್ಕೆ ಯಾರು ನಮ್ಮ ಹೊಟ್ಟೆಗ ಖಾರ ಹಾಕಿದ್ರು ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕಲಿ ಅಂತ ನಮ್ಗೆ ಮಿಕ್ಸರ್ ಕಲಸಿಲ್ಲ ಮನೆ ಹಾಕಿದ್ರೆ ಏನು ನೋಡ್ತೀವಿ ಅದು ಕಲಿಸ್ತಿ ಕಲಿಯೋ ಮನಸ್ಸಿದ್ರ ವಿಶ್ವವೇ ಗುರು ಮನುಷ್ಯನಿಗೆ ಅಷ್ಟು ಕಲಿಯುವ ಮನಸ್ಸು ಬೇಕು ಕೆಲವಂ ಬಲ್ಲವರಿಂದ ಕಲ್ ಬಲ್ಲವರು ಯಾರು ಯಾರ ಮೈ ಯಾರ ಮನಸ್ಸ ಯಾರ ಮಾತು ಮೈ ಮಾತು ಮನಸ್ಸ ಯಾರು ಹೊಲಸು ಮಾಡಿಕೊಂಡಿಲ್ಲ ಅವರೇ ಬಲ್ಲವರು ಅಷ್ಟೇ ಇದಕ್ಕಿಂತ ದೊಡ್ಡದೇನು ಇಲ್ಲ ಅವ್ರು ಕಾವಿ ಹಾಕಿರಬೇಕು ಇನ್ನೊಂದು ಬಟ್ಟೆ ಹಾಕಿರ್ಬೇಕಂತಿಲ್ಲ ಅವರು ಲಗ್ನ ಲಗ್ನಾಗಿರಬಾರ್ದಂತಿಲ್ಲ ಯಾರ ಮೈ ಹೊಲಸು ಮಾಡಿಕೊಂಡಿಲ್ಲ ಯಾರ ಮಾತು ಹೊಲಸಾಗಿಲ್ಲ ಯಾರ ಮನಸ್ಸು ಹೊಲಸಾಗಿಲ್ಲ ಅವರೇ ಬಲ್ಲವರಷ್ಟೆ ಅಷ್ಟೆ ಅಂಥವ್ರ ಹತ್ರ ಇರು ಕೆಲವಂ ಬಲ್ಲವರ ಕಲ್ ಈಗ ಮಗ ಇರ್ತಾನೆ ತಂದೆ ತಾಯಿನೇ ಬಲ್ಲವರು ಅವನಿಗಷ್ಟೆ ನಾವೇನು ಕಲಿಸೋದು ಹೇಳ್ರಿ ಮಕ್ಕಳಿಗೆ ನಾನು ಈಗ ಒಬ್ಬ ತಂದಿರ್ತಾನೆ ನೀವೊಂದು ಟೇಬಲ್ ಇರ್ತದೆ ಟೇಬಲ್ ಮೇಲೆ ನೀವು ಭಾಳ ಮಂದಿ ಕ್ರಿಕೆಟಿಗರು ಫೋಟೋ ಇಡ್ರಿ ಸಿನಿಮಾ ಸ್ಟಾರ್ಗಳು ಫೋಟೋ ಇಡ್ರಿ ಫೋಟೋ ಇಟ್ಟು ನಿಂದು ಒಂದು ಫೋಟೋ ಇಡು ಅದರ ಮೇಲೆ ಮಗನಿಗೆ ಹೇಳು ಇಷ್ಟು ಫೋಟೋ ಇಟ್ಟಿನಲ್ಲಪ್ಪ ಇದ್ರಾಗ ನಿನ್ನ ಹೀರೋ ಯಾರು ಹುಡುಕು ಅಂತಂದ್ರೆ ಅವ ಒಂದು ಫೋಟೋ ಮಾತ್ರ ದೇವರಾಣಿ ಮಾಡಿದ್ರು ಮುಟ್ಟುದಲ್ಲ ನಾವು ನಿನ್ನ ಫೋಟೋ ಉಳಿದಾಗ ಯಾವ್ದಾರು ಒಂದು ಆಯ್ಕೆ ಮಾಡಿಕೊಂಡ್ರಿ ಅಲ್ಲ ಒಂದು ಕ್ಷಣ ವಿಚಾರ ಮಾಡುವ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ನಾನು ಹೀರೋ ಆಗದೆ ಇದ್ದರೆ ತಂದೆ ಅನ್ನುವ ಪದಕ್ಕೆ ತಾಯಿ ಅನ್ನುವ ಪದಕ್ಕೆ ಅರ್ಥವೇ ಕಳ್ಕೊಂಡು ಬಿಡ್ತೈತಷ್ಟೆ ಇರದೇ ಹೋದ್ರೆ ತಂದೆ ತಾಯಿ ಅನ್ನೋದು ಬಿಸ್ಕೆಟ್ ತಯಾರು ಮಾಡುವ ಮೊಬೈಲ್ ತಯಾರು ಮಾಡುವ ಕಂಪನಿಗಳಿದ್ದಂಗೆ ಮಕ್ಕಳು ತಯಾರು ಮಾಡುವ ಫ್ಯಾಕ್ಟ್ರಿಗಳಾಗಿ ಬಿಡ್ತಾರೆ ಅಷ್ಟೇ ಇರದೇ ಇದ್ರೆ ಆ ಪದಕ್ಕೆ ವ್ಯಾಲ್ಯೂ ಇಲ್ಲ ನೋಡಿ ನಾ ಒಬ್ಬ ತಂದೆ ಇರ್ತಾನ ಮನೆಯಾಗ ಮಗನಿಗೆ ಏನು ಕಲಿಸ್ಬೇಕಾಗ್ತದೆ ನಾವ್ ಹೊಲ ಮಾಡೀನ್ರಿ ಮನಿ ಮಾಡೀನ್ರಿ ಇಷ್ಟೆಲ್ಲಾ ಆಸ್ತಿ ಬಿಟ್ಟು ಹೋಗಿನಿ ಅಂತ ನಾವ್ ಅಂತೀವಿ ಆಸ್ತಿ ಬಿಟ್ಟು ಹೋದವ ತಂದೆ ಆಗೋದಿಲ್ಲ ನೀ ಏನ್ ನೀ ಹೆಂಗಿದ್ರು ಬಿಡಿಸ್ಕೊಂತಾನ ಒಂದ್ ದಿವಸ ಕಡಿಗೆ ಹೆಬ್ಬಟ್ರ ಒತ್ತಿಸ್ಕೊಂತಾನ ದಾಗ ಇದ್ದಾಗರ ಮಕ್ಕಳಿಗೆ ಆಸ್ತಿ ಬಿಟ್ಟು ಹೋದವ್ ತಂದೆ ಆಗುದಿಲ್ಲ ಆದರ್ಶ ಕೊಟ್ಟು ಹೋದವ್ ತಂದೆ ಆಗ್ತಾನ ಅಷ್ಟ ಆಸ್ತಿ ಬಿಟ್ಟು ಹೋದವನು ತಂದೆ ಆಗುವುದಿಲ್ಲ ಆದರ್ಶವನ್ನು ಕೊಟ್ಟು ಹೋದವನ ತಂದೆ ಆಗ್ತಾನ ಎಲ್ಲವಂ ಬಲ್ಲವರಿಂದ ಕಲ್ತು ಕಲಿಬೇಕಾಗತ್ತಲ್ಲ ನಾವೇನು ಕಲಿಸ್ತೀವಿ ಅವ್ ಹುಡುಗರು ಆಡ್ತಿರ್ತಾವ ಇವ ಹೋಗಿ ಹೊರಗ್ ಕಟ್ಟಿ ಮೇಲೆ ಗೆಳೆಯರ್ ಕೂಡ್ ಕುಂತ ಈಗ ಚುಟ್ಟ ಹಚ್ಕೊಂಡ್ ಹೋಗಂತ ಕಳಿಸ್ತಾನ ಅವ್ ನಿಮ್ಮನ್ ಅವ ಆಡ್ತಿರ್ತಾವ್ ಮಕ್ಕಳವ್ ಇವ ಚುಟ್ಟ ಹಚ್ಕೊಂಡ್ ಅಲ್ಲಿಗೆ ಹೋಗಕ್ ಅಡಿಗೆ ಮನೆ ಅರ್ಧ ಕಿಲೋಮೀಟರ್ ಇರ್ತೈತದ ಹಿಂದ್ ಹೋಗಿ ಚುಟ್ಟ ಹಚ್ಕೊಂಡ್ ಪಡ್ಸಾಲಿಗೆ ಬರ್ತಾನ ಆರ್ತೈತದ ಮತ್ತ ಹೋಗ್ತಾನ ಅವು ಅಡಿಗೆ ಮಾಡ್ತಿರ್ತಾಳ ಅಲ್ಲಿಗೆ ಹಚ್ಕೊಂತಾನ ಪಡಸಾಲಿಗೆ ಬರದ್ರಾಗ ಮತ್ತೆ ಆರ್ತೈತದ ಮತ್ತ ಹೋಗ್ತಾನೆ ಮತ್ ಹಚ್ಕೊಂಡ್ ಬರ್ತಾನ ಅಡಿಗೆ ಮನಿ ಪಡಸಾಲಿಗೆ ಬರದ್ರಾಗ ಆರ್ತಿತ್ತು ಒಂದ್ ಜುರ್ಕಿ ಜಗ್ಗೆ ಕೊಟ್ಟವ್ರ ಅಪ್ಪಗ ಅವ ಆಡಕ್ ಕುಂತ ಅವಾಗ ಮಗನಿಗೆ ಬುದ್ಧಿವಾದ ಹೇಳಕತ್ತನ್ ನಿಮಗೆ ಏನು ಗೊತ್ತೈತು ಬರೀ ಆಟ ಆಟ ಅಂತೀರಿ ಜೀವನಂದು ಏನರ ಗೊತ್ತೈತೆ ನಿಮ್ಗೆ ಅವ ಮಗ ಮನಸ್ನಾಗ ಅಂತಿರ್ತಾನ ಅಲ್ಲೇ ಪಡಸಲೆಗ ಗೊತ್ತಾಗೇತನ ನೀ ನೀನ್ ಹೇಳುದು ಬೇಡ ಪಡಿಸಲೆಗ ಯಾವಾಗ ಒಂದು ಜುರ್ಕಿ ತಗೊಂಡಿದ್ದೆ ಅವಾಗ ಗೊತ್ತಾಗೈತೆ ಏನು ಕಲಿಸೋದು ನಾವು ಮಕ್ಕಳಿಗೆ ಚಲೋದು ಕೊಟ್ಟು ಹೋಗಬೇಕು ಆಸ್ತಿ ಕೊಟ್ಟವನಲ್ಲ ಆ ಆಸ್ತಿ ಬಿಟ್ಟು ಹೋದವನಲ್ಲ ಆದರ್ಶವನ್ನು ಕೊಟ್ಟು ಹೋದವರು ತಂದೆ ತಾಯಿಗಳಾಗ್ತಾರೆ ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಿಮ್ ಕೇಳುತ್ತಮ್ ಕೆಲವು ಶಾಸ್ತ್ರದ ಮಾತುಗಳಿಂದ ಕೇಳೋದು ಶಾಸ್ತ್ರ ಅಂದ್ರ ಹೀಗ ನಡಿಬೇಕು ಹೀಗ ನುಡಿಬೇಕು ಹೀಗೆ ಉಣಬೇಕು ಅಂತ ಕಲಿಸೋದು ಶಾಸ್ತ್ರ ಅಂದ್ರ ಡೂಸ್ ಅಂಡ್ ಡೋಂಟ್ಸ್ ಇದನ್ನ ಮಾಡು ಇದನ್ನು ಮಾಡಬೇಡ ಅಂತ ಕಲಿಸುವುದು ಶಾಸ್ತ್ರ ನೀವು ನೋಡಿ ಮನುಷ್ಯಾಗ ಹೇಳ್ಯಾರ ಏನಾದರೂ ಆಗು ಮೊದಲು ಮಾನವನಾಗುವಂತ ಯಾರಿಗ ಹೇಳ್ಯಾರ ಎಲ್ಲ ಶಾಲೆ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಏನ್ ಕಳಿಸ್ಯಾರಂದ್ರು ಏನಾದರೂ ಆಗು ಮೊದಲು ಮಾನವನಾಗುವ ಮೊದಲು ಹುಲಿಯಾಗು ನೀ ಏನಾದರೂ ಆಗು ಮೊದಲು ಹುಲಿಯಾಗುವಂತ ಆಗುವಂತ ಯಾವ್ದಾರು ಹುಲಿಗೆ ಹೇಳ್ಯಾರ ನೀ ಏನಾದರೂ ಆಗು ಮೊದಲು ಆಕಳಾಗುವಂತ ಯಾರಿಗಾರ ಹೇಳ್ಯಾರನ್ ನೀ ಏನಾದರೂ ಆಗು ಮೊದಲು ಎಮ್ ಆಗುವಂತ ಯಾರಿಗಾರ ಹೇಳ ಏನಾದರೂ ಆಗು ಮೊದಲು ಮಾನವನಾಗುವಂತ ಇವ್ನಿಗೆ ಯಾಕೆ ಹೇಳಿ ಯಾವನೊಬ್ಬ ಪುಸ್ತಕ ಬರೆದನಂತ ನೀ ಏನಾದರೂ ಆಗು ಮೊದಲು ಅದು ಪುಸ್ತಕ ಬರೆದಿದ್ದ ಒಟ್ಟ ಅದು ಮಾರಾಟನೇ ಅದು ಅದ್ರಾಗ ಒಂದು ಅಕ್ಷರ ತಪ್ಪಾಗಿತ್ತಂತ ಅವ ಏನಾದರೂ ಆಗು ಮೊದಲು ಮಾನವನಾಗು ಅನ್ನೋದು ಬಿಟ್ಟು ಏನಾದರೂ ಆಗು ಮೊದಲು ಮಾವನಾಗು ಅಂತ ಮಾವನಾಗುವಂತ ಬರ್ದ್ಬಿಟ್ಟಿದ್ದವ್ ಏನಾದರೂ ಆಗು ಮೊದಲು ಮಾನವನಾಗುವಂತ ಯಾವುದಕ್ಕೂ ಹೇಳಿಲ್ಲ ಪಶು ಪಕ್ಷಿಗಳಿಗೆ ನೀವು ಪಕ್ಷಿ ಆಗು ಹಕ್ಕಿ ಆಗೋ ಮಾನವನಾಗು ಅಂತ ಇವನಿಗೆ ಯಾಕೆ ಕಲಿಸಿದ್ರು ಅಂದ್ರ ಇವ ಮನುಷ್ಯ ಕಂಡಂಗೆ ಕಾಣ್ತಾನ ಆದ್ರೆ ಮನುಷ್ಯ ರಂಗಿಲ್ಲ ಅಷ್ಟೇ ಕೆಲವೊಮ್ಮ ಶಾಸ್ತ್ರಗಳೆಂ ಕೇಳು ಕೆಲವೊಮ್ಮ ಮಾಡಪವರಿಂದ ಕಂಡು ಕೆಲವು ಮಾಡವ್ರು ನೋಡಿ ಕಲಿಬೇಕಲ್ಲ ಎಲ್ಲನು ನಾನೇ ಅಂದ್ರೆ ಹೆಂಗಾಗ್ತೈತಿ ಈಗ ಒಬ್ಬ ರೈತಿರ್ತಾನೆ ಹೊಲ ಬಿತ್ತಿರ್ತಾನೆ ಅವ್ರ ಅಪ್ಪ ಬಿತ್ತದ ನೋಡಿ ಮಗ ಕಲಿತಾನ ಗಡಿಗೆ ಮಾಡೋದು ಮಾಡವ್ರು ನೋಡಿ ಗಡಿಗೆ ಮಾಡೋದು ಕಲಿತಾನ ಎಲ್ಲಾನು ಓದಿ ತೊಳ್ಕೋಬೇಕಂದ್ರೆ ಆಗ್ತೈತೆ ಈ ಪಾದರಕ್ಷಾ ಇರ್ತಾರ ಅಪ್ಪ ಹೊಲಿತಿದ್ನಂದ್ರೆ ಮಗ ಹೊಲಿಯೋದು ಕಲಿತಾನ ಎಲ್ಲದೂ ಓದಿ ಇಲ್ಲ ಕೆಲವೊಂದು ಮಾಡುವುದನ್ನು ನೋಡಿ ಕಲಿಬೇಕಾಗ್ತದೆ ಕೆಲವು ಮಾಡ್ಪವರೆಂದ ಕಂಡು ಈಗ ಅಡಿಗೆ ಮಾಡೋದಿರ್ತೈತಿ ತಾಯಂದ್ರೆ ನೀವೆಲ್ಲವೂ ಪುಸ್ತಕ ಓದಿನ ಕಲಿಯಕಾಗತ್ತ ತಾಯಿ ಮಾಡಿದ್ದು ನೋಡಿ ಕಲಿಬೇಕಾಗ್ತೈತೆ ಗುಡಿಗೆ ಬಹಳ ಓದಿತ್ತದು ಅದು ಕತ್ತ ಅದ ಕಡ್ಗೆ ಮಾಡಾಕ ಕಲ್ತಿದ್ದಿಲ್ಲ ಅದು ಅವ್ರ ಹತ್ತಿ ಹೇಳದ್ಲಂತೀಗ ಹೊಡವ ಚಪಾತಿ ಮಾಡು ನಾ ಗುಡಿಗೆ ಹೋಗಿ ಅವ್ರ ಅತ್ತೆ ಗುಡಿಗೆ ಹೋದ್ಲು ಅಕ್ಕಿ ಗುಡಿಗೆ ಹೋಗಿ ಬರಂದ್ಲು ಬರದ್ರೊಳಗ ಈಕಿ ಹಿಟ್ಟ ನಾದಿ ಆ ಹಿಟ್ಟಿನ ಪುಟ್ಟಿ ದೇವ್ರ ಇಟ್ಟು ಅದ್ರ ಮೇಲೆ ಒಂದು ಗಂಟೆ ಇಟ್ಟಿದ್ಲು ಅವ್ರ ಅತ್ತಿ ಬಂದು ಇದೇನ್ ಬೇ ಅಂತ ಚಪಾತಿ ಮಾಡಕತ್ತಿನ ಅತ್ತಿ ಅಂತ ಅಲ್ಲಿ ಇಲ್ಯಾಕ ಹಿಂಗ ಹಿಟ್ಟೆಲ್ಲ ನಾದಿ ಪೂಜಾದ ಕೊಲೆಗೆ ಹಿಟ್ಟು ಗಂಟೆ ಇಟ್ಟಿ ಅಲ್ಲ ಅದ್ರ ಮೇಲೆ ಇಲ್ಲ ಪುಸ್ತಕದಾಗ ಬರ್ದಾರ ಚಪಾತಿ ಹೆಂಗ್ ಮಾಡ್ಬೇಕಂದ್ರೆ ಹಿಟ್ಟು ನಾದಿದ ಮೇಲೆ ಒಂದು ಗಂಟೆ ಇಡ್ಬೇಕಂತ ಬರ್ದಾರ ಅದಕ್ಕೆ ಗಂಟೆ ಇಟ್ಟಿನ ಅದ್ರ ಹಿಂಗ ಪುಸ್ತಕ ನೋಡಿನೇ ಎಲ್ಲ ಜ್ಞಾನ ಬರ್ತೈತೆ ಅನ್ನೋ ತಾಯಿ ಕಲಿಸಬೇಕಾಗ್ತೈತೆ ಅಡಿಗೆ ಮಾಡಿ ಕೆಲವೊಮ್ಮ ಮಾಡಂದ ಕಂಡು ಕೆಲವೊಮ್ಮ ಸುಜ್ಞಾನದಿಂ ನೋಡುತ್ತ ಕೆಲವು ಬರೇ ಹಾಗೆ ಬರುವುದಿಲ್ಲ ಕೆಲವು ಜ್ಞಾನದಿಂದ ನೋಡ್ಬೇಕಾಗ್ತೈತಿ ಅಷ್ಟೆ ಈಗ ದೊಡ್ಡವರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡುವುದಲ್ಲ ದೊಡ್ಡವ್ರ ಮಕ್ಕಳು ಆಡ್ತಾರಂತ ತಿಳ್ಕೊಂಡು ನಾವು ಆಡಬಾರದು ದೊಡ್ಡವ್ರ ಮಕ್ಕಳು ರಾತ್ರಿ ಹನ್ನೆರಡಕ್ ಬರ್ತಾರಂತ ತಿಳ್ಕೊಂಡು ಇವರು ಹನ್ನೆರಡಕ್ ಬರೋ ಅವ್ರು ದೊಡ್ಡವ್ರ ಮಕ್ಳು ನಡೀತೈತ್ ಅವ್ರದಷ್ಟ ಸೊಳ್ಳಿ ಅಂತ ಸೊಳ್ಳಿ ಆರು ಗಂಟೆಕ್ ಮನಿ ಸೇರ್ತೈತಿ ನೀ ಹನ್ನೆರಡು ಗಂಟೆಕ್ ಬಂದ್ರೆ ಹೆಂಗಪ್ಪ ಕಲಿಬೇಕಲ್ಲ ಎಲ್ಲರೂ ಅವ್ರು ಮಾಡ್ಯಾರಂತ ನೀ ಮಾಡಬೇಡ ಕೆಲವು ಜ್ಞಾನದಿಂದ ನೋಡಬೇಕು